ಸೊ ಎಲ್ರಿಗೂ ನಮಸ್ಕಾರ. ವಾಟ್ಸಪ್ ಏನೊಂದು ಸಾಫ್ಟ್ವೇರ್ ಇದೆ, ಇದನ್ನು ಬಿಸ್ನೆಸ್ಗೆ ಯಾವ ರೀತಿ ಉಪಯೋಗಿಸೋದು ಅನ್ನೋದೇ ವಾಟ್ಸಪ್ CRM ಅನ್ನೋ ಒಂದು ಕಾನ್ಸೆಪ್ಟ್ ಇದು. ಇದರ ಅರ್ಥ ಏನಂತಂದರೆ, ಸಪೋಸ್ ನೀವೇನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಆಯಿತಾ? ನಿಮ್ಮ ಆಫರ್ಸ್ಗಳಾಗಿರಬಹುದು, ನೀವು ಮಾಡ್ತಾ ಇರೋ ಕೆಲಸ ಆಗಿರಬಹುದು, ನಿಮ್ಮ ಲಿಂಕ್ಸ್ಗಳು, ನಿಮ್ಮ ವೀಡಿಯೋಸ್ಗಳು ಕ್ರಿಯೇಟ್ ಮಾಡಿರ್ತೀರ ಅದಾಗಿರಬಹುದು, ಕೋರ್ಸ್ಗಳು ಸೆಲ್ ಮಾಡ್ತಿರೋದು ಅದಾಗಿರಬಹುದು, ಅಥವಾ ನಿಮ್ಮ ಒಂದು ಸ್ಟೇಷ್ನರಿ ಶಾಪ್ ಇದೆ, ಏನೋ ಒಂದು ಶಾಪ್ ಇದೆ, ಅಲ್ಲಿ ಡಿಸ್ಕೌಂಟ್ಸ್ಗಳೇನು ರನ್ ಆಗ್ತಿದೆ ಅದಿರ್ಬೋದು. ಸೊ ಏನಾಗುತ್ತೆ ಅಂದರೆ, ಯಾವುದಾದ್ರು ಒಂದು ಶಾಪ್ ಅಥವಾ ಯಾವ್ದಾದ್ರು ಬಿಸ್ನೆಸ್ನ ನೀವು ಸ್ಟಾರ್ಟ್ ಮಾಡಿದಾಗ ಕಸ್ಟಮರ್ಸ್ಗಳು, ಆಯಿತಾ, ಲಾಯಲ್ ಅಂತ ಅಂದ್ಬಿಟ್ಟು ಲೆಕ್ಕಕ್ಕೆ ಬರೋಲ್ಲ, ಕಸ್ಟಮರ್ಸ್ಗಳೇನಿರ್ತಾರೆ ಅವ್ರು ನಿಮಗೆ ಕಾಂಟ್ಯಾಕ್ಟ್ಗಳು ಸಿಕ್ಕಿರುತ್ತೆ. ಎನ್ಕ್ವೈರಿ ಕಾಲ್ಸ್ ಆಗಿರಬಹುದು, ಅಥವಾ ನಿಮಗೆ ಜೆನ್ಯೂನ್ ಆಗಿ ಪ್ರತಿದಿನ ನಿಮ್ಮ ಜೊತೆ ವ್ಯವಹಾರ ಮಾಡೋಂಥ ವ್ಯಕ್ತಿಗಳಿರಬಹುದು. ಈ ರೀತಿ ಇರುತ್ತೆ. ಬಿಸ್ನೆಸ್ ಅಂತ ಬಂದಾಗ ಬಿಸ್ನೆಸ್ ಕೆಟಗರಿಲಿ ತುಂಬ ದೊಡ್ಡದು. ಸಪೋಸ್ ನೀವು ರಿಟೇಲರ್ ಶಾಪ್ ಇಟ್ಟಿದ್ದೀರಾ ಅಂತಂದರೆ ನಿಮ್ಮ ಶಾಪಲ್ಲಿರುವಂಥ ಆಫರ್ಗಳನ್ನ ಲಾಂಚ್ ಮಾಡ್ತೀರಾ. ನೀವು ಡಿಸ್ಟ್ರಿಬ್ಯೂಟರ್ ಆದರೆ ನೀವೇನು ಮಾಡ್ತೀರಾ, ಡಿಸ್ಕೌಂಟ್ ಮತ್ತು ಸ್ಟಾಕ್ ಅವೈಲಬಿಲಿಟಿನ ಅಪ್ಡೇಟ್ ಮಾಡ್ತೀರಾ, ಆಯಿತಾ? ತುಂಬ ಜನ ನಿಮ್ಮ ಹತ್ರ ಇದಿರ್ತಾರೆ, ಬೈಯರ್ಸ್ ಇರ್ತಾರೆ, ಅವರಿಗೆ ನಿಮ್ಮ ಹತ್ರ ಏನಿದೆ ಏನಿಲ್ಲ ಅಂತಂದ್ಬಿಟ್ಟು ಅಪ್ಡೇಟ್ ಮಾಡಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಈಗ ವಾಟ್ಸಪ್ನ ಯೂಸ್ ಮಾಡೋದು. ಸೊ ಕಾಲ್ ಮಾಡ್ತಾರೆ, ಕೇಳ್ತಾರೆ, ನಾವು ಇನ್ಫಾರ್ಮೇಷನ್ ಶೇರ್ ಮಾಡ್ತೀವಿ, ಇದೇ ರೀತಿ ನಡೀತಾ ಇರುತ್ತೆ. ಈಗೇನಾಗಿದೆ ಅಂದರೆ, ಮೆಟಾ ಏನಿದೆ ಫೇಸ್ಬುಕ್ ಅವರ ಒಂದು ಕಂಪನಿ, ಅವ್ರು ಏನು ಮಾಡಿದ್ರು ಅಂದರೆ ಇದನ್ನು ಎನ್ಕ್ಯಾಶ್ ಮಾಡೋಕ್ಕೋಸ್ಕರ ಬಟನ್ಸ್, ಸೊ ಬಟನ್ ಆಪ್ಷನ್ ಇರುವಂತಹ ಒಂದು ಸಾಫ್ಟ್ವೇರ್ ಅವರೇ ಒಂದು ರೆಡಿ ಮಾಡಿ ಆ ಒಂದು ಪರ್ ಮೆಸೇಜಿಗೆ ಇಷ್ಟು ಒಂದು ದುಡ್ಡನ್ನು ಚಾರ್ಜ್ ಮಾಡಿ ಪೈಸಾದಲ್ಲಿ ಚಾರ್ಜ್ ಆಗುತ್ತೆ. ಮತ್ತು ಅವರು ಒಂದು APIಗಳನ್ನ, ಸೊ ಅಂದರೆ ನೀವು ಮೆಸೇಜ್ನ ಕಳಿಸಿದ್ರೆ ಬಲ್ಕಾಗಿ ಬ್ಲಾಕ್ ಮಾಡಿಬಿಡ್ತಾರೆ ನಂಬರ್, ಓಕೆನಾ? ಬಟ್ ಬಿಸ್ನೆಸ್ ಓನರ್ಗಳಿಗೆ, ಸಣ್ಣ ಪುಟ್ಟ ಬಿಸ್ನೆಸ್ ಓನರ್ಗಳಿಗೆ ಆ ಒಂದು ಎಲ್ಲನೂ ತೊಗೊಳ್ಳೋದು, ಮತ್ತು ಫೇಸ್ಬುಕ್ಕಲ್ಲಿ ಯಾವಾಗಲೂ ಟೆಕ್ನಿಕ್ಯಾಲಿಟೀಸ್ಗಳು ಜಾಸ್ತಿ ಇರುತ್ತೆ, ಯಾವಾಗಲೂ ಏನೇನೋ ಎಕ್ಸ್ಟ್ರಾನೇ ಇರುತ್ತೆ, ನಮಗೆ ಗೊತ್ತಾಗೋದೇ ಇಲ್ಲ. ಸೊ ಇದನ್ನೆಲ್ಲ ತಿಳ್ಕೊಂಡು ಹಿಂಸೆ ಆಗೋದು ಒಂಥರ ಕಷ್ಟ ಅಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಆಲ್ಟರ್ನೇಟ್ ಸೋರ್ಸ್ಗಳನ್ನ ರೆಡಿ ಮಾಡ್ತಾ ಇರ್ತಾರೆ. ಸೊ ಯಾವಾಗಲೂ ಇಂಡಿಯಾದಲ್ಲಿ ಅದನ್ನು ಜುಗಾಡ್ ಮಾಡ್ತಾ ಇರ್ತೀವಲ್ಲ, ಆ ರೀತಿ ಇಲ್ಲೂ ಕೂಡ ಒಂದು ಆಲ್ಟರ್ನೇಟ್ ಸೋರ್ಸ್ಗಳು ಸೇಫ್ ಆಗಿರೋವಂಥದ್ದು ಮತ್ತು ಸ್ಮಾಲ್ ಬಿಸ್ನೆಸ್ಗಳಿಗೆ ಹೆಲ್ಪ್ ಆಗುವಂಥ ಒಂದು ಸಾಫ್ಟ್ವೇರ್ ಏನಿದೆ ಅದನ್ನು ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಸೊ CRM ಅಂತಂದರೆ ಏನಂದರೆ, ನಿಮ್ಮ ಹತ್ರ ಕಸ್ಟಮರ್ಸ್ ಇದ್ದಾರೆ, ಕಸ್ಟಮರ್ಸ್ ನೀವು ಯಾವ ರೀತಿ ಹ್ಯಾಂಡಲ್ ಮಾಡ್ತೀರೋ ಅದು ವಾಟ್ಸಪ್ ಉಪಯೋಗದಿಂದ, ಅದನ್ನು ವಾಟ್ಸಪ್ ಮಾರ್ಕೆಟಿಂಗ್ ಅಂತ ಹೇಳ್ತೀವಿ. ಮಾರ್ಕೆಟಿಂಗಲ್ಲಿ ಯಾವಾಗಲೂ ಏನು ಮಾಡ್ತೀರಾ ಅಂದರೆ, ನೀವು ಪ್ರಾಡಕ್ಟ್ನ ಸೆಲ್ ಮಾಡ್ತೀರಾ. ಅದನ್ನೇ ಮಾರ್ಕೆಟಿಂಗ್ ಅಂದರೆ ಏನು, ನಿಮ್ಮ ಹತ್ರ ಇರೋದನ್ನು ಕಸ್ಟಮರ್ಸಿಗೆ ತಲುಪಿಸ್ತಿದ್ದೀರಾ, ಅವ್ರಿಗೆ ಹೇಳ್ತಾ ಇದ್ದೀರಾ ನೀವೇನು ಮಾಡ್ತಿದ್ದೀರಾ ಅಂತ, ಅದೇ ಮಾರ್ಕೆಟಿಂಗ್ ಅಂತ ಹೇಳೋದು. ಅದನ್ನು ವಾಟ್ಸಪ್ ಮುಖಾಂತರ ಯಾವ ರೀತಿ ಮಾಡ್ತೀರಾ ಅಂದರೆ, ಕಂಟಿನ್ಯೂಸ್ ಅಪ್ಡೇಟ್ಸ್ ಆಗಿರಬಹುದು, ಯಾವ ವ್ಯಕ್ತಿ ಏನೇನ ಕೇಳಿದರು ಅವ್ರಿಗಿದಿರ್ಬೋದು, ಮತ್ತು ಕೆಲವರು ಕೇಳ್ತಾರೆ, ಅದಾದಮೇಲೆ 2-3 ಡೇಸ್ ಆದಮೇಲೆ ಹೇಳ್ತೀನಿ ಅಂತಂದರೆ ನಿಮಗದು ನೆನಪಿರಲ್ಲ. ಎಲ್ಲಿ ಅಲ್ಲೇನಾಯಿತು, ನಿಮಗೆ ಶೆಡ್ಯೂಲ್ ಮಾಡ್ಕೋಬೇಕು, ಸೇವ್ ಮಾಡ್ಕೋಬೇಕು, ಒಂದು ಗ್ರೂಪ್ ಮಾಡ್ಕೋಬೇಕು, ಎಲ್ಲನೂ ಮೊಬೈಲಲ್ಲಿ ಕುತ್ಕೊಂಡು ಮಾಡ್ತೀನಿ ಅಂತಂದರೆ ದೊಡ್ಡ ದೊಡ್ಡ ಬಿಸ್ನೆಸ್ಗಳಲ್ಲಿ ಆಗಲ್ಲ. ಇದಕ್ಕಿಂತ ಎಲ್ಲ ಪ್ರಾಬ್ಲಮ್ ಆಗೋದೇನಂತಂದರೆ ಬ್ರಾಡ್ಕಾಸ್ಟಿಂಗ್. ದೊಡ್ಡ ಮಟ್ಟದಲ್ಲಿ ನೀವು ಮೆಸೇಜ್ ಕಳಿಸ್ಬೇಕು ಅಂತಂದರೆ ಮೊಬೈಲಲ್ಲೇ ಅದು ಹಿಂಸೆ.
ಇದರ ಜೊತೆಲಿ ಆಟೋಮೇಷನ್. ಎಷ್ಟೊಂದು ಜನ ಏನು ಮಾಡ್ತಾರೆ ಅಂದರೆ ಪ್ರೈಸ್ನೇ ಕೇಳ್ತಾ ಇರ್ತಾರೆ. ಸೊ ಪ್ರೈಸ್ ಆಟೋಮೆಟಿಕ್ಕಾಗಿ ಹೋಗಬೇಕು ಅವರಿಗೆ. ಎಷ್ಟೊಂದು ಜನ ಏನು ಮಾಡ್ತಾರೆ, ಕೆಲವು ರಿಪೀಟ್ ಕ್ವಶನ್ಸ್ ಇರುತ್ತೆ, ಅದು ಹೋಗಬೇಕು, ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ಗಳು ಹೋಗಬೇಕು, ಪದೇ ಪದೇ ಟೈಪ್ ಮಾಡಿ ಟೈಪ್ ಮಾಡಿ ಫಾರ್ವರ್ಡ್ ಮಾಡೋಕ್ಕಾಗಲ್ಲ. ಅವರ ಕಡೆಯಿಂದ ಒಂದು ಮೆಸೇಜ್ ಕಳಿಸಿದ್ರೆ ನಿಮ್ಮ ಕಡೆಯಿಂದ ಆಟೋಮೆಟಿಕ್ಕಾಗಿ ರಿಪ್ಲೈ ಮಾಡೋ ಥರ. ಸೊ ಆಟೋಮೆಟಿಕ್ ರೆಸ್ಪಾಂಡ್ ಮಾಡೋಂತಹ ಒಂದು ಸಾಫ್ಟ್ವೇರು. ಬಲ್ಕ್ ಮೆಸೇಜಿಂಗ್ ಅಂತ ಹೇಳ್ತೀವಿ. ಗ್ರೂಪಲ್ಲಿ ದೊಡ್ಡದಾಗಿ ಸಿಂಗಲ್ ಸಿಂಗಲಾಗಿ ಎಲ್ಲ ಒಂದು ಇಂಡಿವಿಜುವಲ್ಸ್ಗೆ ಮೆಸೇಜ್ ಹೋಗೋವಂಥದ್ದು. ಮೂರನೇದು ಬಂದು ಶೆಡ್ಯೂಲಿಂಗ್, ಅಂದರೆ ಆಟೋಮೆಟಿಕ್ಕಾಗಿ ನೀವು ಟೈಮ್ ಸೆಟ್ ಮಾಡಿ ಬಿಡ್ತೀರ, ವಾಟ್ಸಪ್ ಅದರ ಪಾಡ್ಗೆ ಮೆಸೇಜನ್ನು ಕಳಿಸ್ತಾ ಇರುತ್ತೆ. ಸೊ ಈ ರೀತಿಯ ಒಂದು ಸಾಫ್ಟ್ವೇರ್ ಏನಿದೆ ಇದನ್ನು ಒಂದು ಏನು CRM ಅಂತ ಏನು ಯೂಸ್ ಮಾಡ್ತಾ ಇದ್ವಿ, ಒಂದೊಂದೊಂದು ಬೇರೆ ಬೇರೆ ಹೆಸರುಗಳಲ್ಲಿ ಕರೀತಾರೆ. ವಾಟ್ಸಪ್ CRM ಅನ್ನೋದು ಜಾಸ್ತಿ ಫೇಮಸ್ ಇರುವಂಥದ್ದು. ತುಂಬ ಸಲ ಇದನ್ನು ಫೇಸ್ಬುಕ್ ಆ್ಯಡ್ಸಲ್ಲಿ ನೋಡಿರ್ತೀರ. ನಾನು ಕೂಡ ಇದನ್ನು ಉಪಯೋಗಿಸ್ತಾ ಇದ್ದೀನಿ. ಅದರ ಒಂದು ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ಯಾರು ಬಿಸ್ನೆಸ್ ಮಾಡ್ತಿರೋವಂಥವರಿಗೆ ನಾವೇನೊಂದು digital education, digital awareness create ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀವಿ. ಇಲ್ಲಿ ನಿಮ್ಮ ನಂಬರ್ ಬ್ಲಾಕ್ ಆಗದೆ ಇರೋ ರೀತಿ ಯಾವ ರೀತಿ ನೀವು ಉಪಯೋಗಿಸಬಹುದು ಮತ್ತು ಯಾವ ಸಾಫ್ಟ್ವೇರ್ ಅವಶ್ಯಕತೆ ಇರುತ್ತೆ, ಅದನ್ನು ಯಾವ ರೀತಿ ತಗೋಬೇಕು ಮತ್ತು ಯಾವ ರೀತಿ ಉಪಯೋಗಿಸಬೇಕು ಅನ್ನೋ ಕಂಪ್ಲೀಟ್ ಸೆಟಪ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ನನ್ನ ಒಂದು ಜಾನ್ವರಿ 2025 ಒಂದು ರೆಸೊಲ್ಯೂಷನ್ ಕೂಡ ಆಗಿತ್ತು. ಇದು ಫೇಸ್ಬುಕ್ ಆ್ಯಡ್ಸು ಮತ್ತು ನಿಮ್ಮ ಒಂದು ಅಪಾಯಿಂಟ್ಮೆಂಟ್ ಶೆಡ್ಯೂಲ್ ಮಾಡೋ ಅಂಥದ್ದನ್ನು ಕಲಿಸ್ಕೊಡೋದು. ಸೊ ಮೂರನ್ನು ಕೂಡ ಇದು ಮಾಡ್ತೀನಿ. ಮತ್ತು ಕೈಗೆಟ್ಕೋ ದರದಲ್ಲಿ ಇರುತ್ತಿದ್ದು, ಆಯಿತಾ. ಯಾವಾಗಲೂ ಬಜೆಟ್ ಫೋಕಸ್ ಮಾಡಿಲ್ಲ. ಈಗ ಸಣ್ಣ ಪುಟ್ಟದ್ದು ಆಯಿತಾ, ಸೀರೆ ಬಿಸ್ನೆಸ್ ಇರುತ್ತೆ ಮನೆಗಳಲ್ಲಿ, ಟೈಲರಿಂಗ್ ಶಾಪ್ ಇರುತ್ತೆ, ಬ್ಯೂಟಿ ಸಲೂನ್ ಅಥವಾ ಏನಾದ್ರು ಇರುತ್ತೆ. ಎಲ್ಲರೂ ಏನು ಮಾಡ್ತಿರ್ತೀವಿ ಅಂದರೆ ದೊಡ್ಡ ಮಟ್ಟಿಗಿರಲ್ಲ ಇದು, ಆಯಿತಾ. ಡೈರಿ ಪ್ರಾಡಕ್ಟ್ಸ್ ಇರ್ಬೋದು, ಒಂದು ಪ್ರಾವಿಷನ್ ಸ್ಟೋರ್ ಇರಬಹುದು. ಸೊ ಮಂತ್ಲಿ ಮಂತ್ಲಿ ಎಲ್ಲರೂ ಒಂದು ಸ್ಕೀಮ್ಗಳ ಥರ ಇದು ಮಾಡ್ತಾರೆ, ಸ್ಟಾಕ್ಸ್ ಅವೈಲೇಬಿಲಿಟಿ ಅಪ್ಡೇಟ್ಸ್ ಮಾಡೋಂಥಿರೋದು. ಇದೆಲ್ಲ ಸಣ್ಣ ಸಣ್ಣ ಬಿಸ್ನೆಸ್ಗಳು, ಇದನ್ನು ಯಾರೂ ಅಡ್ರೆಸ್ ಮಾಡಲ್ಲ. ಎಲ್ಲರೂ CCTV cam ಹಾಕ್ಸ್ತೀವಿ, CCTV cam ಹಾಕ್ದಂಗೆ ಒಂದು ಕಂಪ್ಯೂಟರ್ ಬರುತ್ತೆ. ಆ ಕಂಪ್ಯೂಟರಲ್ಲಿ ನೀವು ಯಾವ ರೀತಿ ಈ ಒಂದು ಸಾಫ್ಟ್ವೇರ್ನ ಉಪಯೋಗಿಸ್ಕೋಬಹುದು ಅನ್ನೋದನ್ನು ತಿಳಿಸ್ತೀನಿ. ಇದಕ್ಕೆ ಇದು ಕಂಪ್ಯೂಟರ್ ಬೇಕೇ ಬೇಕು. ಅದಾದಮೇಲೆ ಕ್ರೋಮ್ ಏನಿದೆ, ಕ್ರೋಮ್ ರನ್ ಆದರೆ ಸಾಕು, ಇಂಟರ್ನೆಟ್ ಕನೆಕ್ಷನ್ ಯಾವಾಗಲೂ ಇರಬೇಕು. ಸೊ ಮೂರು ನಿಮ್ಮ ಹತ್ರ ಇದೆ. ಬಿಸ್ನೆಸ್ ನಾನು ಮಾಡ್ತೀನಿ, ನನಗೆ ಏನಿದೆ ಒಂದು ಕಸ್ಟಮರ್ಸ್ನ ಹ್ಯಾಂಡಲ್ ಮಾಡೋದು ಹಿಂಸೆ ಆಗ್ತಿದೆ, ಫಾಲೋ ಅಪ್ ಕರೆಕ್ಟಾಗಿ ಆಗ್ತಿಲ್ಲ, ರುಟೀನ್ಗಳು ಕರೆಕ್ಟಾಗಿ ಆಗ್ತಿಲ್ಲ ಅಂದರೆ ಈ ಒಂದು ಕಂಪ್ಲೀಟ್ ವೀಡಿಯೋಸ್ನ ನೋಡಿ ಸೀಕ್ವೆನ್ಸಲ್ಲಿ ಯಾವ ರೀತಿ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಬೇಕು. ತುಂಬ ಎಲ್ಲ ಈಸಿ ಕೆಲಸ, ತುಂಬ ಟೆಕ್ನಿಕಲಾಗಿ ಏನೂ ಕೆಲಸಗಳಿಲ್ಲ. ಇದರಿಂದ ಏನು ಬದಲಾವಣೆ ಆಗುತ್ತೆ ಅದನ್ನು ತೋರಿಸ್ತೀನಿ. ಸೊ ನೀವೀಗ ನೋಡ್ತಾ ಇರೋಂಥದ್ದು ನಾರ್ಮಲ್ ವಾಟ್ಸಪ್. ಇದು web.whatsapp.com ಈ ಒಂದು ವೆಬ್ಸೈಟ್ಗೆ ನೋಡಿ, ಇದು ಓಪನ್ ಮಾಡಿದಾಗ ಇಲ್ಲಿ ನೀವು ಸ್ಕ್ಯಾನ್ ಮಾಡ್ತೀರ, ನಿಮ್ಮ ಮೊಬೈಲಿಂದ ಸ್ಕ್ಯಾನ್ ಮಾಡಿದಾಗ ಈ ರೀತಿ ಕನೆಕ್ಟ್ ಆಗುತ್ತೆ. ಇದು ನಿಮ್ಮ ನಾರ್ಮಲ್ ವಾಟ್ಸಪ್ ಇದು. ವೇರಾಸ್ ಇದು ನೀವಿಲ್ಲೇ ನೋಡ್ತಾ ಇದ್ದೀರಾ ನೋಡಿ, ಇದು CRM ಅಂತ ಹೇಳ್ತೀವಿ. ಇದರ ಜೊತೆಲಿ ನೋಡಿ ಎಕ್ಸ್ಟ್ರಾ ಇನ್ಫಾರ್ಮೇಷನ್ಸ್ಗಳು ಬಂದಿವೆ, ಚಾಟ್ ಬೋಟ್ ಇದೆ, ಟೆಂಪ್ಲೇಟ್ಸ್ ಇವೆ, ಕಸ್ಟಮ್ ಟ್ಯಾಬ್ಸ್ ಅಂತ ಒಂದಷ್ಟು ಎಕ್ಸ್ಟ್ರಾ ಆಪ್ಷನ್ಸ್ ಇದೆ. ಮೇಲೂ ಕೂಡ ಏನು ಮಾಡಿದ್ದೀವಿ ನಾವು, ಸಪ್ರೇಟ್ ಮಾಡಿದ್ದೀವಿ. ಬಿಸ್ನೆಸ್ ನಂಬರ್ಸ್ ಅಂತಂದ್ರೆ ಬಿಸ್ನೆಸ್ ಅಂತ ಕ್ಲಿಕ್ ಮಾಡಿದ್ರೆ ಆ ನಂಬರ್ಸ್ಗಳು ಚೇಂಜ್ ಆಗ್ತವೆ, ಅಫಿಷಿಯಲ್ ಚೆಕ್ ಮಾಡಿದ್ರೆ ಆ ನಂಬರ್ಗಳು ಚೇಂಜ್ ಆಗ್ತವೆ. ನಂಬರ್ ಡಿಸೈನ್ ಅಂತ ನಾವೇನು ನಮ್ಮ ವರ್ಕ್ ಏನಿದ್ದು ಆ ಒಂದು ಯಾವುದು ನ್ಯೂಮರಾಲಜಿ ರಿಲೇಟೆಡ್, ಅದಕ್ಕೆ ಸಪ್ರೇಟಾಗಿ ನಾವು ರೆಡಿ ಮಾಡ್ಕೊಂಡಿದ್ದೀವಿ, ಆಯಿತಾ? ಸೊ ಪ್ರೈವೇಸಿ ಅವಾಯ್ಡ್ ಮಾಡೋಕ್ಕೋಸ್ಕರ ಫೋಟೋಸ್ಗಳನ್ನೆಲ್ಲ ಹೈಡ್ ಮಾಡಿದ್ದೀವಿ, ನಂಬರ್ಸ್ಗಳಿಗೆ ತೋರಿಸ್ತಾ ಇದ್ದೀನಿ. ಬಟ್ ಇಲ್ಲಿ ಏನಂತಂದರೆ ಸುಮಾರು ಆಪ್ಷನ್ಸ್ಗಳು ಬರುತ್ತೆ. ಒಂದು ನೀವು ನೋಡಿ ಕ್ವಿಕ್ ಮೆಸೇಜ್, ಯಾರಾದರೂ ಇನ್ಫಾರ್ಮೇಷನ್ ಕೇಳಿದ್ರು ಅಂತಂದರೆ ಒಂದೇ ಒಂದು ಸಲ ಒಂದು ಮೆಸೇಜನ್ನ ಈ ಥರ ಕಳಿಸಿರೋದು ಆಟೋಮೆಟಿಕ್ಕಾಗಿ ಹೋಗುತ್ತೆ. ಅದಾದಮೇಲೆ ನಿಮ್ಮ ಕಂಪ್ನಿಯ ಪ್ರಮೋಷನ್ ಅಥವಾ ನಿಮ್ಮ ಒಂದು ಬ್ರ್ಯಾಂಡ್ ಪ್ರಮೋಷನ್, ನಿಮ್ಮ ಇನ್ಸ್ಟಾಗ್ರಾಮ್ ಲಿಂಕಲ್ಲಿ ನೀವು ಬಿಸ್ನೆಸ್ ಮಾಡ್ತೀರಾ, ಎಲ್ಲರೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಮಾಡ್ತಾರೆ. ಇನ್ಸ್ಟಾಗ್ರಾಮ್ ಮಾರ್ಕೆಟಿಂಗ್ಗಳ ಬಗ್ಗೆ ನಾನು ಮಾಡ್ಕೊಡ್ತೀನಿ ಒಂದು ವೀಡಿಯೋ. ಇನ್ಸ್ಟಾಗ್ರಾಮ್ ಮಾರ್ಕೆಟಿಂಗ್ ನೀವೇನಾದ್ರು ಮಾಡ್ತಿದ್ದೀರಾ ಅಂತಂದಾಗ ನಿಮಗೆ ಕಸ್ಟಮರ್ಸ್ಗೆ ಗೊತ್ತಾಗಬೇಕು. ಸೊ ಅಪೋಸಿಟ್ ಇರೋರು ನಿಮ್ಗೆ ಗೊತ್ತಾಗಲ್ಲ. ನಾವೇನು ಮಾಡ್ತೀವಿ ಅಂದರೆ ಕಾಂಟ್ಯಾಕ್ಟ್ಸ್ನ ಕಸ್ಟಮರ್ ಆಗಿ ಕನ್ವರ್ಟ್ ಮಾಡೋಕ್ಕೆ ಬರಲ್ಲ. ಬಿಸ್ನೆಸ್ಸಲ್ಲಿ ಫೇಲ್ ಆಗೋ ಮೇನ್ ಇಂಟೆನ್ಷನ್ ಇದೇನೆ. ನಿಮಗೆ ಒಳ್ಳೆ ಕ್ವಾಲಿಟಿ ಕೊಡುವಂತಹ ಒಂದು ಕೆಪಾಸಿಟಿ ಇದ್ದು ಜನಗಳಿಗೆ ನೀವು ಹ್ಯಾಂಡಲ್ ಮಾಡೋಷ್ಟು ಶಕ್ತಿ ಇತ್ತು ಅಂತಂದರೆ ಒಳ್ಳೆಯ ಒಂದು ಕ್ವಾಲಿಟಿ ಪದಾರ್ಥನ ಕೊಡ್ತೀರಾ ಅಂದರೆ ನಿಮ್ಮ ಕಾಂಟ್ಯಾಕ್ಟ್ಸ್ನ ನೀವು ಏನಕ್ಕೆ ಕಸ್ಟಮರ್ಸ್ ಆಗಿ ಕನ್ವರ್ಟ್ ಮಾಡಲ್ಲ? ಇವರು ಬೇರೆ ಕಡೆ ಪರ್ಚೇಸ್ ಮಾಡೇ ಮಾಡ್ತಾರೆ, ನೀವು ಯಾಕೆ ಮಾಡಲ್ಲ? ಏನೊಂದು ಫೇಲ್ ಆಗ್ತಿತ್ತು ಮತ್ತು ನಾವೇನೊಂದು ಬಿಸ್ನೆಸ್, ಸಣ್ಣ ಪುಟ್ಟ ಬಿಸ್ನೆಸ್ನ ಇಂಪ್ರೂವ್ ಮಾಡಿಸೋದು ಕಲಿಸ್ತಾ ಇದ್ದೀವಿ, ಅದರ ಒಂದು ಪಾರ್ಟಾಗಿ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಇನ್ಸ್ಟಾಗ್ರಾಮ್ ಮಾರ್ಕೆಟಿಂಗ್ ಕೂಡ ಇರುತ್ತೆ, ಯೂಟ್ಯೂಬ್ ಮಾರ್ಕೆಟಿಂಗ್ ಕೂಡ ಇರುತ್ತೆ. ಆ್ಯಂಡ್ ಇದು ಪೇಯ್ಡ್ ಕೋರ್ಸ್ ಅಲ್ಲ, ಸಾಫ್ಟ್ವೇರ್ ಏನಿದೆ ಸಾಫ್ಟ್ವೇರ್ಗೆ ಇದು ಮಾಡಿ. ರಿಮೈನಿಂಗ್ ಎಲ್ಲ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿ ನಿಮ್ಗೆ ಶೇರ್ ಮಾಡಿರ್ತೀನಿ, ಪೇಯ್ಡ್ ಕೋರ್ಸ್ ಥರ ಅಲ್ಲ. ಡೌಟ್ಸ್ಗಳು ಸಜೆಷನ್ಸ್ ಏನಿರುತ್ತೆ ಅದೆಲ್ಲ ನೋಡೋಣ. ಒಂದು ಯೂಟ್ಯೂಬ್ ಕಮ್ಯುನಿಟಿ, ಯೂಟ್ಯೂಬ್ ದುಡ್ಡು ಸಮುದ್ರ, ಎಲ್ಲರೂ ದುಡ್ಡು ಮಾಡ್ತಾ ಇದ್ದಾರೆ, ನೀವುಗಳು ಕೂಡ ದುಡ್ಡು ಮಾಡಿ. ಬಟ್ ಇಲ್ಲೇನಂತಂದರೆ ಒಂದು ಈ ಒಂದು ಏನು ಕೆಲಸ ಆ ಥರ ಆಗ್ತಾಯಿದೆ ಅಥವಾ ಯಾರಿಗೆ ಇನ್ಕಮ್ ಅಥವಾ ಯಾರಿಗೆ ಒಂದು ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗ್ತಾ ಇಲ್ಲ, ಐಡಿಯಾಸ್ ಇದೆ, ಅವರು ಇನ್ಸ್ಟಾಗ್ರಾಮ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಅದನ್ನು ನಾನು ಫೋಕಸ್ ಮಾಡ್ತಾ ಇದ್ದೀನಿ, ಸೊ that ಎಲ್ಲರೂ ಕೂಡ ಇದನ್ನು ಉಪಯೋಗಿಸ್ಕೋಬಹುದು ಅಂತ. ಸೊ ನೀವಿಲ್ಲಿ ನೋಡ್ತಾರಂಥ ಸಾಫ್ಟ್ವೇರಲ್ಲಿ ನೋಡಿ ತುಂಬ ರೀತಿಯ ಆಪ್ಷನ್ಸ್ಗಳಿವೆ. ನಾರ್ಮಲ್ ವಾಟ್ಸಪ್ ಎಲ್ಲ ಇದು, ಓಕೆನಾ? ನಾವು ಫಸ್ಟ್ ನೋಡಿದ್ದೇನು ನಾರ್ಮಲ್ ವಾಟ್ಸಪ್. ಇದನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಒಂದು ನಾವು ಬಿಸ್ನೆಸ್ನ ಬೆಳೆಸಬಹುದು ಅನ್ನೋದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತು ಈ ಒಂದು ಸಾಫ್ಟ್ವೇರ್ನ ಡೆಮೋನ ಪ್ರಾಕ್ಟಿಕಲಾಗಿ ಹೇಳ್ಕೊಡ್ತೀನಿ, ಯಾರ್ಯಾರು ಯಾವ ರೀತಿ ಉಪಯೋಗಿಸ್ಬೋದು ಅಂತ. ಸೊ ಕಂಪ್ಲೀಟ್ ವೀಡಿಯೋಸ್ನ ನೋಡಿ. ಇಂಟ್ರೆಸ್ಟ್ ಇರೋದು ಪರ್ಚೇಸ್ ಮಾಡಬೇಕಿದು ಕಮ್ಮಿ ಇರುತ್ತೆ, 399 599 ಸಮಥಿಂಗ್ ಒಳಗಿರುತ್ತೆ. ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಏನು ಅಂತ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಂಪ್ಯೂಟರ್ ಇದ್ದು ಕಾಂಟ್ಯಾಕ್ಟ್ಸ್ಗಳಿದ್ದು ನಿಮಗೆ ಹಿಂಸೆ ಆಗ್ತಿತ್ತು ಅಂತಂದರೆ ಅಂಥವ್ರು ಈ ಒಂದು ಸಾಫ್ಟ್ವೇರ್ನ ಉಪಯೋಗಿಸ್ಕೊಳ್ಳಿ. ಜೆನ್ಯೂನ್ ಸಾಫ್ಟ್ವೇರ್ ಇರುತ್ತೆ, ಲೈಸೆನ್ಸಿಂಗ್ ಇರುತ್ತೆ, 1 ಇಯರ್ ಟೈಮಿಂಗ್ಸ್ ಆ ಥರ ಇರುತ್ತೆ. ಟ್ರಯಲ್ ಬೇಕಿದ್ದರೆ ಟ್ರಯಲ್ ಕೇಳಿ, ಅದಾದ ನಂತರ ಇನ್ಫಾರ್ಮ್ ಮಾಡಿ. ಬಟ್ ಈ ಒಂದು ವಿಡಿಯೋ ಏನು ಮಾಡ್ತೀನಿ ಅಂದರೆ ಇಂಟೆನ್ಷನ್ ಬಂದು ಸಣ್ಣ ಸಣ್ಣ ಒಂದು ಬಿಸ್ನೆಸ್ಗಳೇನಿರುತ್ತೆ ಅಲ್ಲಿ ವಾಟ್ಸಪ್ನ ಯಾವ ರೀತಿ ಉಪಯೋಗಿಸಬಹುದು ಅನ್ನೋ ಒಂದು ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಅದೇ ರೀತಿ ಕೂಡ ಯೂಸ್ ಮಾಡ್ಕೊಳ್ಳಿ. ಎಲ್ಲರೂ ಏನು ಮಾಡ್ತೀವಿ ಅಂದರೆ ಬ್ರಾಡ್ಕಾಸ್ಟ್ ಲಿಸ್ಟಲ್ಲಿ ನಾವು ಬ್ರಾಡ್ಕಾಸ್ಟ್ ಮಾಡ್ತಾ ಇದ್ದೀವಿ, ಆರಾಮಾಗಿ ಕೆಲಸ ಆಗುತ್ತದು. ಬಟ್ ರಿಮೈಂಡರ್ಗಳು ಅದು ಇದೆಲ್ಲ ಮಾಡೋಕ್ಕಾಗಲ್ಲ, ಇಮೇಜ್ಗಳನ್ನ ಸೆಂಡ್ ಮಾಡ್ಬೇಕಾದ್ರೆ ಹಿಂಸೆ ಆಗುತ್ತೆ. ಮತ್ತು ಸ್ಟೆಪ್ ಬೈ ಸ್ಟೆಪ್ ನಾವು ಸೀಕ್ವೆನ್ಸ್ ಆಗಿ ಸೇಮ್ ಸೇಮ್ ಮೆಸೇಜ್ಗಳನ್ನ ರಿಪೀಟ್ ಮಾಡೋದೇನಿರುತ್ತೆ, ಆಟೋಮೇಷನ್ ಏನು ಮಾಡೋದಿರುತ್ತೆ, ಅಲ್ಲಿ ಹಿಂಸೆ ಇರುತ್ತೆ. ನಾವು ಮೂರನ್ನ ಇಲ್ಲಿ ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಈ ಥರ ಹೆಲ್ಪ್ ಯಾರಿಗೂ ಅವಶ್ಯಕತೆ ಇದೆ ಅವರು ಇದನ್ನು ತಗೊಳ್ಳಿ.
ಓಕೆನಾ? ಸೊ ಮುಂದೆಯಿಂದ ಬಂದು ನಿಮಗೆ ಒಂದು ಪೇಯ್ಡ್ ಸಾಫ್ಟ್ವೇರ್ ಏನಿದೆ ಅದರ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಕೊನೆಯಲ್ಲಿ ನಾನು ಇದು ಪೇಯ್ಡ್ ಅಂತ ಹೇಳೋಕ್ಕೆ ಇಷ್ಟ ಇಲ್ಲ, ಒಂದು ಸಣ್ಣ ಅಮೌಂಟ್ ಇದೆ, ನಮ್ಮ ಕೆಲಸಕ್ಕೆ ಉಪಯೋಗಿಸ್ತಾ ಇದ್ದೀವಿ. ಆದರೆ ಇದನ್ನು ಏನಕ್ಕೆ ಉಪಯೋಗಿಸ್ಬೇಕು, ಏನಕ್ಕೆ ಉಪಯೋಗಿಸ್ಬಾರ್ದನ್ನು ತಿಳಿಸ್ತೀನಿ. ಇದರಿಂದ ಉಪಯೋಗ ಏನು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಅದನ್ನು ನೋಡಿಕೊಂಡು ನೀವು ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಪರ್ಚೇಸ್ ಮಾಡಿ, ಓಕೆನಾ? ಬಟ್ ವಾಟ್ಸಪ್ನ ಮಾರ್ಕೆಟಿಂಗ್ ಟೂಲಾಗಿ ಉಪಯೋಗಿಸಿ. ಎಲ್ಲರೂ ಕೂಡ ಚಾಟ್ ಮಾಡ್ತಾರೆ. ಬಟ್ ಈಗೇನಾಗಿದೆ ಅಂದರೆ ಎರಡು ವಾಟ್ಸಪ್ ಇರುತ್ತೆ. ಒಂದು ಕಂಪ್ಲೀಟಾಗಿ ನಮ್ಮ ಒಂದು ಕನ್ಸ್ಟ್ರಕ್ಷನ್ ರಿಲೇಟೆಡ್ ವರ್ಕಲ್ಲಿ ನಾವೇನು ಮಾಡ್ತೀವಿ ಅಂದರೆ ನಮ್ಮ ಕೆಲಸದವರಿಗೆ ರಿಮೈಂಡರ್ ಇದು ಮಾಡ್ತೀವಿ, ಫಾಲೋ ಅಪ್ ಆಗ್ತದೆ. ನಮಗೆ ಯಾರು ಸಪ್ಲೈಯರ್ಸ್ ಇರ್ತಾರೆ ಸಪ್ಲೈಯರ್ಸ್ಗೆ ರಿಮೈಂಡರ್ಸ್ಗಳು ಹೋಗ್ತವೆ, ಆಯಿತಾ? ಒಂದೇ ನಂಬರಿಂದ ಎಷ್ಟೆಷ್ಟು ಕೆಲಸ ಆಗುತ್ತೆ ಅಂತ ಹೇಳ್ತೀನಿ. ರಿಮೈಂಡರ್ ಆದರೆ ಏನಂದರೆ ನೆನಪಿಸ್ತೀವಿ, ನಮ್ಮದು ಐಟಮ್ಸ್ಗಳು ಬಂದಿಲ್ಲ, ಏನಾರು ಆಗಿಲ್ಲ, ಇದಾಗಿಲ್ಲ, ಅದಾಗಿಲ್ಲ ಅಂತ. ಯಾರು ಪೇಮೆಂಟ್ ಇದು ಮಾಡಬೇಕು, ಪೇಮೆಂಟ್ ಅವರಿಗೆ ಪೇಮೆಂಟ್ ರಿಮೈಂಡರ್ ಕಳಿಸ್ತೀವಿ. ಜೊತೆಲಿ ನ್ಯೂ ಕಸ್ಟಮರ್ಸ್ಗಳಿಗೆ ನಾವು ಆಫರ್, ನಮ್ಮ ಏನು ಕೆಲಸ ನಡೀತಿದೆ ಅದು ಆಫರ್ಸ್ಗಳು ಕೂಡ ಕೊಡ್ತೀವಿ ತಕ್ಕ ಮಟ್ಟಿಗೆ. ಇಂಟೀರಿಯರ್ ವಿಷಯದಲ್ಲಿ ಬಂದಾಗ ಪ್ಯಾಕೇಜ್ಗಳಲ್ಲಿ ಏನಿರುತ್ತೆ ಅದ್ರಲ್ಲಿ ಕೊಡ್ತೀವಿ. ನಮ್ಮದು ಎಕ್ಸಿಸ್ಟಿಂಗ್ ಆ ಒಂದು ಪ್ರಾಜೆಕ್ಟ್ಸ್ ಏನಿದೆ ಅದನ್ನು ಕಳಿಸ್ತೀವಿ. ನ್ಯೂ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಕಳಿಸ್ತೀವಿ. ಸೈಟ್ಗಳ ಬಗ್ಗೆ ಏನಾದ್ರು ಅವೈಲಬಿಲಿಟಿ ಅಂದರೆ ಸೈಟ್ಸ್ಗಳ ಬಗ್ಗೆ ಕಳಿಸ್ತೀವಿ. ಸೈಟ್ ಸೆಲ್ಲರ್ಸ್ಗಳು ಕೂಡ ಮೆಸೇಜ್ ಮಾಡ್ತಾರೆ, ಯಾರಾದರೂ ಮಾರಬೇಕಂದ್ರೆ ನಮಗೆ ಮೆಸೇಜ್ ಮಾಡಿರ್ತಾರೆ, ತಗೊಳ್ಳೋರು ಕೂಡ ಮಾಡ್ತಾರೆ. ಸೊ ನಾವು ತಗೊಳ್ಳೋರನ್ನ ಏನು ಮಾಡ್ತೀವಿ, ಬೈಯರ್ ಏನಿರ್ತಾರೆ, ಸೆಲ್ಲರ್ ಏನಿರ್ತಾರೆ, ಇವರಿಬ್ಬರನ್ನ ಮೀಟ್ ಮಾಡಿಸ್ಬೇಕಾದ್ರೆ ಯಾವ ರೀತಿ ಮಾಡ್ತೀವಿ ಅಂದರೆ ವಾಟ್ಸಪ್ಪಲ್ಲೇ, ಅಂದರೆ ಒಂದೇ ಜಾಗದಲ್ಲಿ ಕೂತ್ಕೊಂಡು ಒಂದೇ ನಂಬರಲ್ಲಿ ಈ ಒಂದು ಡ್ಯಾಶ್ಬೋರ್ಡಿಂದ ಎಲ್ಲ ಸಪ್ರೇಟ್ ಸಪ್ರೇಟ್ ಇರುತ್ತೆ. ಸೈಟ್ ಬೈಯರ್ಸ್ ಅಂದರೆ ಒಂದು ಲಿಸ್ಟ್ ಇರುತ್ತೆ, ಸೆಲ್ಲರ್ಸ್ ಒಂದು ಲಿಸ್ಟ್ ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡ್ತೀನಿ ನಾನು ಅವ್ರದ್ದು ಮಾತ್ರ ನಂಬರ್ಸ್ಗಳು ಬರುತ್ತೆ. ನಮ್ಮದನ್ನು ಹೇಳ್ಬಿಡ್ತೀನಿ ಫಸ್ಟ್ ನಾನು ಯಾವ ರೀತಿ ಉಪಯೋಗಿಸಿದ್ದೀವಿ ಅಂತ. ಸೊ ಏನಾಗುತ್ತೆ ಅಂತಂದಾಗ ಅಲ್ಲಿ ನಮಗೆ ಯಾವ ಒಂದು ರಿಕ್ವೈರ್ಮೆಂಟ್ ಏನಿತ್ತು ಮತ್ತು ಅಲ್ಲಿ ಕಸ್ಟಮರ್ಸ್ ರಿಕ್ವೈರ್ಮೆಂಟ್ ಏನಿತ್ತು, ಯಾವ ಕಸ್ಟಮರ್ ಕೇಳಿದರೆ ಅದನ್ನು. ಸೊ ಎರಡು ನಮಗೆ ಒಂದೊಂದು ಕ್ಲಿಕ್ಕಲ್ಲಿ ಸಿಕ್ಬಿಡುತ್ತೆ. ಅದಾದ ನಂತರ ಸಪೋಸ್ ಯಾವುದೋ ವ್ಯಕ್ತಿ ಲೈಕ್ ಈಗ ಮಾರ್ಕೆಟಿಂಗ್ ಮಾಡಿಕೊಡ್ಬೇಕು, ಲೋನ್ ಡಿವಿಷನ್ ಒಂದಿದೆ ನಮ್ಮದು, ಲೋನ್ ಮಾಡಿಸ್ಕೊಡ್ಬೇಕಾದ್ರೆ. ಸೊ ನಾವೇನು ಮಾಡ್ತೀವಿ ಅಂದರೆ ಎಲ್ಲರಿಗೂ ಡಾಕ್ಯುಮೆಂಟ್ ಸಿಂಗಲ್ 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 ಕಳಿಸ್ತಾ ಹೋಗಲ್ಲ. ಒಂದಷ್ಟು ಡೇಟಾಬೇಸ್ ಬಿದ್ದಿದೆ, ಲೋನ್ ಯಾರು ಮಾಡಿಸ್ತಾರೆ ಅಥವಾ ಲೋನ್ ಆಫೀಸರ್ಸ್ ಏನಿದೆ ಅವರು, ಇನ್ಕ್ಲೂಡಿಂಗ್ ಮ್ಯಾನೇಜರ್ಸ್ ಎಲ್ಲರೂ ಕೂಡ. ನಾವೇನು ಮಾಡ್ತೀವಿ ಅಂದರೆ ಒಂದೇ ಮೆಸೇಜಲ್ಲಿ ಅಷ್ಟು ಜನನ ಸೆಲೆಕ್ಟ್ ಮಾಡೋದು ಕೂಡ ಇಲ್ಲ, ಒನ್ ಟೈಮ್ ಕೆಲಸ ಬೀಳುತ್ತೆ ರೀತಿ ರೆಡಿ ಮಾಡೋದು. ಸೊ ಲೋನ್ ಡಿವಿಷನ್ ಅಂತ ಏನಂದರೆ ಸೆಲೆಕ್ಟ್ ಮಾಡ್ತೀನಿ, ನಂಬರ್ <clears throat> message type ಮಾಡ್ತೀನಿ, ಡಾಕ್ಯುಮೆಂಟ್ಸ್ ಪಿನ್ ಮಾಡ್ತೀನಿ, ಅವರಿಗೆ ಬ್ರಾಡ್ಕಾಸ್ಟಲ್ಲಿ ಮೆಸೇಜ್ ಮಾಡ್ತೀನಿ. ಒಂದೇ ಒಂದೇ ಕೆಲಸ, ಒಂದು ಮೆಸೇಜ್ ಮಾಡೋ ಕಡೆ ನಾನು 50, 100, 500 ಜನಕ್ಕೂ ಕೂಡ ಮೆಸೇಜ್ ಮಾಡ್ಬೋದು, 1000 ಜನಕ್ಕೂ ಕೂಡ ಮೆಸೇಜ್ ಮಾಡ್ಬೋದು. ಅದಾಗ್ತದಂಗೆ ಏನಾಗ್ತದೆ ಅಂದರೆ ಫಾಲೋ ಅಪ್ ಆಟೋಮೆಟಿಕ್ ಅಲ್ಲಿಂದ ಆಗುತ್ತೆ. ಏನಕ್ಕೆ ನಾವು ಅವರಿಗೆ ಏನು ಕಳಿಸ್ಬೇಕು ಅದು ಕಳಿಸಿದ್ದೀವಿ. ಸೊ ಬಿಸ್ನೆಸ್ ಪರ್ಪಸ್ಗೋಸ್ಕರ ವಾಟ್ಸಪ್ನ ಎಲ್ಲರೂ ಕೂಡ ಉಪಯೋಗಿಸ್ತಿದ್ದಾರೆ, ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಕೂಡ ಉಪಯೋಗಿಸ್ತಾ ಇದೆ. ಆ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿಂದನೇ ಫೇಸ್ಬುಕ್ ದುಡ್ಡು ಮಾಡ್ತಾರೆ ಅಂಥದ್ದು. ಇದು ಶಾರ್ಟ್ಕಟ್ ಬಂದೇನೆಂದರೆ ಒಂದು ನಮ್ಮದು ಟೀಮ್ ಸ್ಟ್ರೆಂತ್ ಒಂದು 500ರಿಂದ 1000 ಜನಕ್ಕೆ ನಾವು ಮೇಂಟೈನ್ ಮಾಡ್ತಿದ್ದೀವಿ ಅಂದಾಗ ಅಷ್ಟೊಂದು ದೊಡ್ಡದು ಅವಶ್ಯಕತೆ ಇರಲ್ಲ, ಅಲ್ಲಿ ನಾವು ಇದನ್ನು ಉಪಯೋಗಿಸ್ಬೋದು. ಕಂಪ್ಲೀಟ್ ಸೇಫು. ಕೆಲವು ಸ್ಟೆಪ್ಗಳನ್ನ ಫಾಲೋ ಮಾಡಿ. ಆ್ಯಂಡ್ ಈ ಒಂದು ಡ್ಯಾಶ್ಬೋರ್ಡ್ ಏನಿದರಲ್ಲಿ ಆಪ್ಷನ್ಸ್ಗಳು ಕೂಡ ಚೆನ್ನಾಗಿದೆ. ಅಂದರೆ ನೀವು ಒಂದು ಗೂಗಲ್ ಕಾಂಟ್ಯಾಕ್ಟ್ಸ್ನ ಕೂಡ ಸಿಂಕ್ ಮಾಡ್ಬೋದು.
ಗೂಗಲ್ ಈವೆಂಟ್ಸ್ಗಳನ್ನ, ಮೀಟಿಂಗ್ಸ್ಗಳನ್ನ ಫಿಕ್ಸ್ ಮಾಡ್ಕೋಬೋದು. ನಿಮ್ಮ ಗೂಗಲ್ನಲ್ಲಿ ಲಾಗಿನ್ ಆಗಬಹುದು, ಆಯಿತಾ? ಅದಾದಮೇಲೆ ಇಲ್ಲಿ ಕೆಲವು ನೋಟ್ಸ್ಗಳು, ಯಾವ್ದಾರು ನಮ್ಗೆ ಏನಾದ್ರು ಈಗ ಯಾರು ಈ ವ್ಯಕ್ತಿ ಮೆಸೇಜ್ ಮಾಡೋರು ಏನಂತ ಮಾತಾಡೋರು ನಮ್ಗೆ ನೆನಪಿರಲ್ಲ, ಅದನ್ನೆಲ್ಲ ಹಾಕೋಬಹುದು. ಇಲ್ಲೇ ನಿಮಗೆ 5 ಆಪ್ಷನ್ ಬರುತ್ತೆ. ರಿಮೈಂಡರ್ಗಳು ಯಾವ ಟೈಮಲ್ಲಿ ಅವ್ರು ನೆನಪಿಸ್ಬೇಕು ಅದು ಕೂಡ ಇಲ್ಲೇ ಬರುತ್ತೆ. ಮತ್ತು ಯಾವಾಗ ಮೆಸೇಜ್ ಶೆಡ್ಯೂಲಿಂಗ್ ಅಂತ ಏನಂದರೆ ನಾಳೆ ನಾಳಿದ್ದು ಮೆಸೇಜ್ ಹೋಗ್ಬೇಕು ಅಂತ ಅಂದ್ಕೊಳ್ಳಿ, ಅದನ್ನು ಕೂಡ ನಾವು ಇಲ್ಲೇ ಮಾಡ್ಬೋದು. ಸೊ ಒಂದು ನಂಬರಲ್ಲಿ ನಾವು ಒಂದು ನಂಬರಲ್ಲಿ ಇಷ್ಟು ಆಪ್ಷನ್ಸ್ಗಳು ಬಂತು ಅಂತಂದರೆ ಈ ಟ್ಯಾಬ್ ಏನಿದೆ ಇದು ಗ್ರೂಪ್ ಆ್ಯಕ್ಷನ್ಸ್. ಸೊ ಗ್ರೂಪಲ್ಲಿ ನೀವು ಯಾರ್ಯಾರಿಗೆ ಏನೇನು ಮೆಸೇಜ್ಗಳನ್ನ ಕಳಿಸ್ತೀರಾ, ಏನೇನು ಮೆಸೇಜ್ಗಳು ಕಳಿಸ್ಬೇಕು, ಗ್ರೂಪಲ್ಲಿ ಯಾರು ಒಂದು ಟಾರ್ಗೆಟ್ ಮಾಡ್ತಾ ಇರ್ತೀರಾ ಅಂಥವ್ರಿಗೆ. ಸಪೋಸ್ ನಿಮ್ಮದು ರೆಸ್ಟೋರೆಂಟ್ ಬಿಸ್ನೆಸ್ ಇದೆ, ಸ್ಟೂಡೆಂಟ್ಸ್ಗಳು ಇರ್ತಾರೆ, ಸ್ಟೂಡೆಂಟ್ಸ್ಗಳನ್ನ ನೀವು ಫೋಕಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಅಥವಾ ನೀವು ಯಾವುದೋ ಹೊಸದೊಂದು ಫುಡ್ ಲಾಂಚ್ ಮಾಡಿದ್ರಿ, ಏನೋ ಒಂದು ಲಾಂಚ್ ಮಾಡಿದ್ರಿ, ಅಲ್ಲಿ ಸ್ಟೂಡೆಂಟ್ಸ್ಗಳಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ಲೆಕ್ಕ ಬರೀತಾರೆ. ನಾನು ನೋಡಿದ್ದೀನಿ ಸುಮಾರು ಕಡೆ, ನಾನು ಕಾಲೇಜ್ ಟೈಮಲ್ಲಿ ಅವೆಲ್ಲ ಮಾಡ್ತಾಯಿದ್ವಿ. ಸೊ ಅವರಿಗೆ ರಿಮೈಂಡರ್ಸ್ಗಳು ಹೋಗೋವಂಥದ್ದು, ನೆನಪು ಮಾಡೋಂಥದ್ದು, ನಿಮ್ಮದೇನಾದ್ರು ಪ್ರಾಡಕ್ಟ್ಗಳು ಲಾಂಚ್ ಆದಾಗ ಅಥವಾ ಪ್ರಾಡಕ್ಟ್ಗಳು ಸ್ಟಾಪ್ ಮಾಡಿದಾಗ, ಯಾವುದಾದ್ರೂ ಒಂದು ಐಟಮ್ ಮೇಲೆ ಡಿಸ್ಕೌಂಟ್ ಇದ್ದಾಗ, ಎಲ್ಲದಕ್ಕೂ ಕೂಡ ಇದನ್ನು ನೀವು ಉಪಯೋಗಿಸ್ಬಹುದು, ಆಯಿತಾ? ಇದ್ರ ಜೊತೆಯಲ್ಲಿ ಬಿಸ್ನೆಸ್, ನಿಮ್ಮದೇನೋ ಒಂದು ಬಿಸ್ನೆಸ್ ಇರುತ್ತೆ, ನೀವು ಇನ್ನೊಬ್ರು ಏನಿಗೋ ಸೆಲ್ ಮಾಡಬೇಕು, ಬಟ್ ಮಧ್ಯದಲ್ಲಿ ಒಬ್ಬರು ವ್ಯಕ್ತಿ ಇರ್ತಾರೆ, ಅವರು ಏನು ಮಾಡ್ತಾರೆ, ನಿಮ್ಮ ಪ್ರಾಡಕ್ಟ್ನ ಇನ್ನೊಬ್ರಿಗೆ ಸೆಲ್ ಮಾಡ್ತಾರೆ, ರೀಸೆಲ್ಲರ್ಸ್ ಅಂತ ಹೇಳ್ತಾರೆ. ಸೊ ನಿಮ್ಮದು ಒಂದು ಆಲ್ರೆಡಿ ಪ್ರಾಜೆಕ್ಟ್, ಇದೊಂದು ಪ್ರಾಡಕ್ಟ್ ಇದೆ, ನೀವು ನಿಂತ್ಕೊಂಡು ಮಾರ್ತಾ ಇಲ್ಲ, ರೀಸೆಲ್ಲರ್ಸ್ಗಳನ್ನ ನೀವು ಇನ್ವೈಟ್ ಮಾಡ್ತೀರಾ, ಅವ್ರಿಗೆ ನೀವು ಇದನ್ನು ಕಳಿಸ್ತೀರಾ, ಸೊ that ಅವರು ಬೇರೆಯವ್ರಿಗೆ ಮಾರ್ತಾರೆ ಅವ್ರ ಮಾರ್ಜಿನಲ್ಲಿ. ಸುಮಾರು ಜನ ರೀಸೆಲ್ಲಿಂಗ್ ಮಾಡ್ತಾರೆ, ಯಾರಿಗಾರು ಐಡಿಯಾ ಇಲ್ಲ ಅಂದರೆ ರೀಸೆಲ್ಲಿಂಗ್ ಮಾರ್ಕೆಟಿಂಗ್ ಏನಿದೆ ಅದು ನಿಮಗೆ ಪ್ರೊಡಕ್ಷನ್ ಮಾಡೋರ್ಗೆ ತುಂಬ ಈಸಿ. ಅದು ನೀವು ನಿಂತ್ಕೊಂಡು ಮಾರೋದಕ್ಕಿಂತ ನಿಮ್ಮ ಒಂದು ರಿಕ್ವೈರ್ಮೆಂಟ್ ಏನಿದೆ, ನಿಮ್ಮದು ಏನು ಲಾಭ ಬರಬೇಕು ಅದನ್ನು ಇಟ್ಕೊಂಡು ಬೇರೆಯವ್ರಿಗೆ ಕೊಟ್ಬಿಟ್ರೆ ಅವರು ಬೇರೆಯವ್ರು ಮಾರ್ತಾರೆ. ಅವರನ್ನು ಒಂದು 10-20 ಜನ ಇತ್ತು ಅಂದರೆ ಅವ್ರಿಗೆ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ಗಳು ಯಾವ ರೀತಿ ಹೋಗಬೇಕು, ಅದು ಜೊತೆಯಲ್ಲಿ ಯಾವ ವ್ಯಕ್ತಿ ಏನು ಅಂತ ಗೊತ್ತಾಗಬೇಕಂದ್ರೆ ಅದೆಲ್ಲದಕ್ಕೂ ಕೂಡ ಈ ಒಂದು ಕ್ಲಿಕ್ ಮಾಡಿದ್ರೆ, ಆ ನಂಬರ್ ಮೇಲೆ ಕ್ಲಿಕ್ ಮಾಡಿದ್ರೆ A to Z ಎಲ್ಲ ಇನ್ಫಾರ್ಮೇಷನ್ಸ್ ಇಲ್ಲೆಲ್ಲ ಕಡೆ ಇರುತ್ತೆ, ಇನ್ಕ್ಲೂಡಿಂಗ್ ನಿಮಗೆ ಅವರ ಒಂದು ಹೆಸರುಗಳು, ಏನಕ್ಕೆ ಇದು ಮಾಡ್ತಾಯಿದ್ರು, ಏನು ಇತ್ತು ಎಲ್ಲನೂ ಕೂಡ ಇರುತ್ತೆ, ಆಯಿತಾ? ಸೊ ಈ ರೀತಿಯ ಒಂದು ಸಾಫ್ಟ್ವೇರ್ ಇದು. ಈಗ ಇದನ್ನು ನೀವು ಉಪಯೋಗಿಸ್ಬೇಕಾದ್ರೆ ಯಾವ್ಯಾವ ಉಪಯೋಗಿಸ್ಬೇಕು, ಏನು ಸ್ಟೆಪ್ಗಳಿರುತ್ತೆ, ಏನು ಎತ್ತ ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಚಾಟ್ ಬಾಟಲ್ಲಿ ಏನಂತಂದರೆ ನಾವು ನ್ಯೂಮರಾಲಜಿಗೆ ಇದರಲ್ಲಿ ಯೂಸ್ ಮಾಡ್ತಾ ಇರೋದು. ಸೊ ನೀವು ನಂಬರ್ ಕಳಿಸಿದಾಗ ರಿಪ್ಲೈ ಏನು ಬರುತ್ತೆ, ಗ್ಯಾಪ್ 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 ಕೊಟ್ಟು ಅದೆಲ್ಲನೂ ಕೂಡ ನಾವು ಕಸ್ಟಮೈಸ್ ಮಾಡ್ಬೋದು. ಮೊದಲನೇದಾಗಿ ಈ ಒಂದು ಸಾಫ್ಟ್ವೇರ್ ಮೇನ್ ಉಪಯೋಗಿಸೋದೆ ಬ್ರಾಡ್ಕಾಸ್ಟಿಂಗಿಗೆ ಆ್ಯಂಡ್ ಚಾಟ್ ಬಾಟ್ಗೆ, ಓಕೆನಾ? ಸೊ ಇದರ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೀನಿ, ನಿಧಾನಕ್ಕೆ ನೋಡ್ತಾ ಹೋಗಿ ಯಾವ ರೀತಿ ಆ್ಯಡ್ ಮಾಡಬೇಕು, ಏನು ಎತ್ತ ಪ್ರತಿಯೊಂದು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಾದ ನಂತರ ಒಂದಿನ ಚೆಕ್ ಮಾಡಿ ನೋಡಿ, ಟ್ರಯಲ್ ತೊಗೊಂಡು ಚೆನ್ನಾಗಿತ್ತು ಅಂತಂದರೆ ಅದಾದಮೇಲೆ ಕಂಟಿನ್ಯೂ ಮಾಡ್ತಾ ಹೋಗಿ.